ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ದತ್ತನ ಎದುರೇ ದೃಷ್ಟಿಗೆ ಅಪಾಯ ಆಗೇ ಬಿಡ್ತಾ. ಈ ಕಡೆ ದತ್ತ ಶಾಕ್ ಆಗಿದ್ಯಾಕೆ? ದೃಷ್ಟಿಗೋಸ್ಕರ ಕಣ್ಣೀರು ಹಾಕಿದ ದತ್ತ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತ ತನ್ನ ಅಕ್ಕ ಶರು ಹೆಸರಿಗೆ ಎಲ್ಲ ಆಸ್ತಿನ ಬರೆದು ಕೊಟ್ಬಿಡ್ಬೇಕು, ಯಾಕಂದರೆ ನಾನೇನಾದರೂ ತೀರು ಹೋದರೆ ಒಂದು ಪಕ್ಷ ಇಡೀ ಕುಟುಂಬವನ್ನು ಯಾರು ನೋಡ್ಕೋತಾರೆ? ಹಾಗಾಗಿ ಅಕ್ಕನೇ ಸರಿ ಇಡೀ ಕುಟುಂಬವನ್ನು ನೋಡ್ಕೊಳ್ಳುವುದಕ್ಕೆ ತನ್ನ ನಂತರ ಉತ್ತರಾಧಿಕಾರಿ ಆಗೋದು ತನ್ನ ಅಕ್ಕ ಅಂತಾನೆ ಯೋಚನೆ ಮಾಡಿದಂಥ ದತ್ತ ತನ್ನ ಅಕ್ಕಂಗೂ ಕೂಡ ಇದೇ ವಿಷಯನ ಪ್ರಸ್ತಾಪ ಮಾಡ್ತಾರೆ. ಶರು ಏನೇ ಹೇಳಿದ್ರು ದತ್ತ ಕೇಳುವುದಿಲ್ಲ. ನೀನು ಸುಮ್ಮನೆ ಇರುವಾಗ ಇಡೀ ಆಸ್ತಿ ನಿನ್ನ ಹೆಸ್ರಿಗೆ ಬರ್ಕೊಡ್ತೀನಿ ನಾನು, ಇವತ್ತು ಲಾಯರ್ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಅದರ ನಡುವೆ ಈ ಕಡೆ ದೃಷ್ಟಿ ಅಂತೂ ದತ್ತನ ಎಷ್ಟು ಟೇಕ್ ಕೇರ್ ಮಾಡ್ತಾಳೆ ಅಂದರೆ, ಓ ಮೈ ಗಾಡ್, ದತ್ತ ಅಂದರೆ ಪ್ರಾಣ, ಅಭಿಮಾನ, ಅಷ್ಟರ ಮಟ್ಟಿಗೆ ದತ್ತನ ಕೇರ್ ಮಾಡ್ತಾಳೆ ದೃಷ್ಟಿ. ಇಲ್ಲಿ ದತ್ತ ತಿಂಡಿ ತಿನ್ನೋದಿಲ್ಲ, ಬೇರೆಯವರೆಲ್ಲ ಅಡುಗೆ ಮಾಡೋಕೆ ಬಂದಿದ್ದಾರೆ, ಹಾಗಾಗಿ ಹಸ್ಕೊಂಡಿರ್ತಾರೆ ಅಂತ ಒಂದು ಲೈಟಾಗಿ ಫುಡ್ ತೊಗೊಂಡು ಬಂದಿದ್ದಾಳೆ. ಈ ಕಡೆ ತಿನ್ನೋದಕ್ಕೂ ಕೂಡ ದತ್ತಂಗೆ ಟೈಮ್ ಇಲ್ಲ. ಇದೇ ಬ್ಯುಸಿಯಲ್ಲಿ ಆ ಒಂದು ಶರ್ಟ್ ಬಟನ್ ಕೂಡ ಕಿತ್ತು ಹೋಗುತ್ತೆ. ಆ ಕಡೆ ಶರ್ಟ್ ಬಟನ್ ಹಾಕಬೇಕು, ದತ್ತ ನೋಡಿ ನಾಚಿಕೆ ಆಗುತ್ತೆ. ದತ್ತ ನಾ ಕಡ್ಡಿ ಇಟ್ಕೊಳ್ಳಿ, ಈ ರೀತಿಯೆಲ್ಲ ಹಾಗೆ ನೀವು ಬಟನ್ ಹೊಲ್ಸ್ಕೋಬಾರ್ದು, ತಪ್ಪಾಗ್ಬಿಡತ್ತೆ ಅಂತ ಹೇಳ್ತಾಳೆ. ಹಾಗಾಗಿ ಕಡ್ಡಿ ಇಟ್ಕೋತಾರೆ. ಈ ಕಡೆ ದತ್ತಾಬಾಯಿ ಕೂಡ ತದನಂತರ ಕಣ್ಣು ಮುಚ್ಕೊಂಡು ಆ ಒಂದು ಕೋಟನ್ನು ಹೊಲ್ದು ಬಿಡ್ತಾಳೆ. ಏನಿದು ದೃಷ್ಟಿ, ಯಾಕೆ ಕಣ್ಣು ಮುಚ್ಕೊಂಡು ಹೊಲಿತಾ ಇದೆಯಾ ಅಂದಾಗ ಈ ಕಡೆ ದೃಷ್ಟಿ ಏನೂ ಮಾತಾಡದೆ ನಾಚ್ಕೋತಾಳೆ. ಜೊತೆಗೆ ತುಂಬ ಮುದ್ದಾಗಿ ಕಾಣಿಸ್ತಿದ್ರೆ ಸಾಹೇಬ್ರೆ, ನೀವು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ರ ಗೊತ್ತಾ? ಮೊದಲೇ ತುಂಬ ಮುದ್ದಾಗಿದ್ರ, ಅಂಥದ್ರಲ್ಲಿ ಈ ಒಂದು ಕೋಟ್ ಸೂಟಲ್ಲಂತೂ ಸೂಪರ್ವಾಗಿ ಕಾಣಿಸಿದ್ರೆ ನನ್ನ ದೃಷ್ಟಿನೇ ತಾಗ್ತದೆ ಅಂತ ಹೇಳಿ ದೃಷ್ಟಿ ಕೂಡ ತೆಗಿತಾಳೆ. ಜೊತೆಗೆ ದೃಷ್ಟಿ ಬಟ್ಟು ಒಂದು ಇಡೋದು ಬಾಕಿ ಅಂತ ಹೇಳಿ ತನ್ನ ಒಂದು ಕಾಡ್ಗೆಯಿಂದನೇ, ಕಣ್ಣಿನ ಕಾಡ್ಗೆಯಿಂದನೇ ಕಾಡ್ಗೆ ತೆಗೆದಿದ್ರೆ ದೃಷ್ಟಿ ಬಟ್ಟನ್ನು ಇಟ್ಬಿಡ್ತಾಳೆ. ತದನಂತರ ಈ ಕಡೆ ಇಂಪನ ಕರ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ. ಈ ಕಡೆ ದತ್ತಾಬಾಯಿ ಸ್ಟೇಜಲ್ಲಿದ್ದಾರೆ. ಎಂಗೇಜ್ಮೆಂಟ್ಗೆ ಎಲ್ಲ ರೀತಿಯ ಪ್ರಿಪ್ರೇಷನ್ ಆಗಿದೆ. ಎಲ್ಲ ರೀತಿ ಟೈಟ್ ಸೆಕ್ಯೂರಿಟಿಯ ಜೊತೆ ದತ್ತಾಬಾಯಿ ಎಂಟ್ರಿ ಆಗುತ್ತೆ. ಸ್ಟೇಜ್ ಮೇಲಿರೋ ದತ್ತಬಾಯಿ, ಇವತ್ತು ನಾನು ನಿಮಗೆಲ್ಲರಿಗೂ ಕೂಡ ಒಂದು ಬಿಗ್ ಅನೌನ್ಸ್ಮೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ಎಲ್ಲರ ಮುಂದೆ ಅಂತ ಹೇಳಿ ಲಾಯರ್ನ ಬರೋಕೆ ಹೇಳ್ತಾರೆ ಸ್ಟೇಜ್ ಮೇಲೆ. ಈ ಕಡೆ ಅಮ್ಮ ಎಲ್ಲ ಕೂಡ ಇದ್ದಾರೆ, ಬಟ್ ಶರುಕ್ ತುಂಬ ಚೆನ್ನಾಗಿ ಗೊತ್ತು. ಈ ಕಡೆ ಶರು ಗಂಡ ಅವ್ರಿಗೆ ಏನಿದು, ಯಾಕೆ ಇವತ್ತು ಬ್ಲ್ಯಾಕ್ ಸ್ಯಾರಿ ಹಾಕ್ಕೊಂಡು ಬಂದಿದ್ಯಾ ಅಂತ ಶರು ಬಗ್ಗೆ ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ನಡೀದಿರೋ ಎಂಗೇಜ್ಮೆಂಟ್ಗೆ ಬ್ಲ್ಯಾಕ್ ಸೀರೆ ಹಾಕ್ಕೊಳ್ದೆ ಇನ್ನೇನು ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಮಾತು ಕೇಳಿದ್ದೆ ಶಾಕ್ ಆಗಿಬಿಡ್ತಾರೆ ಈ ಕಡೆ ಅವ್ರ ಗಂಡ, ಏನು ಮಾಡೋಕೆ ಹೊರಟಿದ್ದಾಳೆ ಇವಳು ಅಂತ. ಬಟ್ ಶರು ಏನು ಮಾಡೋಕೆ ಹೊರಟಿದ್ದಾಳೋ ಗೊತ್ತಿಲ್ಲ, ಬಟ್ ಅತ್ತ ಕಡೆ ಹೇಮ ಅಂತೂ ಎಂಗೇಜ್ಮೆಂಟ್ನ ನಾನು ಹೇಗೆ ಮುರಿತೀನಿ, ಮುರಿತಿದ್ದಾಗಲೇ ಅಕ್ಕ ಎಷ್ಟು ಖುಷಿ ಪಡ್ತಾಳೆ, ನಾನು ಕೂಡ ಬುದ್ಧಿವಂತೆ ಅಂತ ಅನ್ಕೋತಾಳೆ ಅಂತ ಅಂದ್ಕೊಂಡಿದ್ದೆ ಒಂದು ದೊಡ್ಡ ಪ್ಲ್ಯಾನನ್ನೇ ಮಾಡ್ತಾಳೆ. ಈ ಕಡೆ ನೇತ್ರ ಗೊತ್ತು, ಹೇಮಾ ದಡ್ಡಿ ಏನೋ ಮಾಡ್ತಾಳೆ, ಖಂಡಿತ ಅಕ್ಕ ನನ್ನೇ ಬಿಡಲಿಲ್ಲ, ಇವಳು ಬಿಡ್ತಾಳೆ, ಖಂಡಿತ ಅಕ್ಕನ ಕೈಲಿ ಸರಿಯಾಗಿ ಈಗ ಮುಖ ಬಾರಿಸ್ಕೋತಾಳೆ, ನಾನು ಮಾತ್ರ ಯಾಕೆ ಬಾರಿಸ್ಕೋಬೇಕು, ಇವಳು ಬಾರಿಸ್ಕೊಳ್ಳಿ ಅಂತ ಹೇಳಿ ನೇತ್ರ ಮತ್ತಷ್ಟು ಈ ಕಡೆ ಒಗ್ಗರಣೆ ಸುರಿಯೋ ಕೆಲಸ ಮಾಡ್ತಿದ್ದಾಳೆ ಹೇಮಾಗೆ, ಮಾಡುವಕ್ಕ ಮಾಡುವಕ್ಕ ಮಾಡು ಅಂತ. ಆದರೆ ಇಲ್ಲಿ ಸ್ಟೇಜ್ ಮೇಲೆ ದತ್ತ ಅಕ್ಕನ ಸ್ಟೇಜ್ ಮೇಲೆ ಕರೀತಾರೆ. ಅಕ್ಕ ಆದ ನಂತರ ಅಮ್ಮನ್ನ, ಅಬ್ಬಕ್ಕನ ಸ್ಟೇಜ್ ಮೇಲೆ ಕರೀತಾರೆ. ನಾನು ಇರೋ ಫೀಲ್ಡೇ ಅಂಡರ್ವರ್ಲ್ಡ್. ನಾನೊಬ್ಬ ದೊಡ್ಡ ರೌಡಿ. ನನ್ನ ಪ್ರಾಣಕ್ಕೆ ಒಂದು ವ್ಯಾಲಿಡಿಟಿನೇ ಇಲ್ಲ. ಯಾವತ್ತು ನನಗೆ ಏನಾಗುತ್ತೆ, ಯಾರು ನನ್ನ ಅಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಈಗ ನಿಮಗೂ ಗೊತ್ತಿದೆ, ಇತ್ತೀಚೆಗೆ ನನ್ನ ಮೇಲೆ ಅಟ್ಯಾಕ್ ಆಗಿತ್ತು. ಆಗ ನನಗೆ ಅನಿಸಿದ್ದು ಒಂದೇ, ನಾನೇನಾದರೂ ಹೋದರೆ ನನ್ನ ಇಡೀ ಕುಟುಂಬ ಯಾರು ನೋಡ್ಕೋತಾರೆ ಅಂತ. ಆದರೆ ನನಗೆ ನಂಬಿಕೆ ಇರೋದೇ ಒಬ್ಬರ ಮೇಲೆ. ಇಡೀ ಕುಟುಂಬವನ್ನು ತನ್ನ ಹೆಗಲ ಮೇಲೆ ಹೊತ್ತು ತನ್ನ ಇಡೀ ಕುಟುಂಬವನ್ನು ಕಾಪಾಡೋದು ಅದು ನನ್ನ ಅಕ್ಕ ಶರಾವತಿ, ನನ್ನ ಅಕ್ಕ ಶರು. ಅದಕ್ಕೋಸ್ಕರನೇ ನಾನು ಒಂದು ತೀರ್ಮಾನ ಮಾಡಿದ್ದೀನಿ. ನಾನು ಏನೇನು ಸಂಪಾದನೆ ಮಾಡಿದ್ನೋ ಇಡೀ ನನ್ನ ಹೆಸರಲ್ಲಿರೋ ಪ್ರತಿ ಆಸ್ತಿ ಕೂಡ ನನ್ನ ಅಕ್ಕನ ಹೆಸರಿಗೆ ನಿಮ್ಮೆಲ್ಲರ ಮುಂದೆ ನಾನು ಬಡ್ಕೊಡ್ತಾ ಇದ್ದೀನಿ. ನನ್ನ ಅಕ್ಕ ನನ್ನ ಉತ್ತರಾಧಿಕಾರತ್ವವನ್ನು ತಗೋತಿದ್ದಾಳೆ ಅಂತ ಹೇಳ್ತಾರೆ. ಮಾತನ್ನು ಕೇಳಿ ಅಬ್ಬಕ್ಕಂಗೆ ಶಾಕ್ ಆಗುತ್ತೆ. ಏನಿದು, ಏನು ಮಾಡ್ತಿದ್ದಾನೆ ದತ್ತು, ಇದೆಲ್ಲ ಅವನು ಸಂಪಾದನೆ ಮಾಡಿರೋದು, ಇದನ್ನು ಶರಾವತಿ ಹೆಸ್ರಿಗೆ ಬರೆದ್ರೆ ಹೇಗೆ ಅಂತ ಅನ್ಕೋತಿದ್ದಾರೆ. ಈ ಕಡೆ ಹೇಮಾ ಗಂಡ ಮತ್ತು ನೇತ್ರ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಏನು ನೇತ್ರ, ಶರು ಅದಕ್ಕೆ ಏನು ಪ್ರಯತ್ನನೇ ಮಾಡದೆ ಆಸ್ತಿ ಎಲ್ಲ ಶರು ಅದಕ್ಕೆ ಹೋಗ್ತದೆ, ಇನ್ನೇನು ದತ್ತ ಬಾಯಿಗೆ ಎಷ್ಟು ದಿನ ಮನೇಲಿ ಆಯಸ್ಸು ಅಂತ ಕೇಳ್ತಿದ್ರೆ ಈ ನೇತ್ರ 1 ಮಂತ್ ಇರ್ಬೋದು ಅಷ್ಟೆ ಮೇ ಬಿ ಅಂತ ಹೇಳ್ತಾಳೆ. ದತ್ತಾವ ಇಡೀ ಕುಟುಂಬವನ್ನು ತನ್ನ ಕುಟುಂಬ ಅಂತ ಹೇಳಿ ತನ್ನ ಹೆಗಲ ಮೇಲೆ ಹೊತ್ತು ಸ್ವಂತ ಅಕ್ಕ ತಂಗಿರಾಗದೇ ಇದ್ದರೂ ಕೂಡ ತನ್ನ ಆ ಸ್ವಂತ ಅಕ್ಕ ತಂಗಿರ್ಗಿಂತ ಹೆಚ್ಚಾಗಿ ಅವರನ್ನು ಪ್ರೀತಿಸ್ತಾ ಕಾಳಜಿ ಮಾಡ್ತಾ ನೋಡಿಕೊಂಡು ಇವತ್ತು ತಾನು ಸಂಪಾದನೆ ಮಾಡಿರೋ ಇಡೀ ಆಸ್ತಿನ ತನ್ನ ಅಕ್ಕನ ಹೆಸ್ರಿಗೆ ಬರ್ಕೊಡ್ತಿದ್ದಾನೆ. ಅದಕ್ಕೂ ಕೂಡ ಕಾರಣ ಅವರುಗಳ. ನಾನು ಸತ್ತೋಗ್ಬಿಟ್ರೆ ನನ್ನ ಕುಟುಂಬ ಏನಾಗ್ಬೋದು ಅಂತ ಅಲ್ಲೂ ತನ್ನ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಿದ್ದಾನೆ. ಅಂಥ ದತ್ತು ಬಗ್ಗೆ ಎಷ್ಟು ಹಗುರವಾಗಿ ಮಾತನಾಡ್ತಾರೆ ಈ ನೇತ್ರ ಮತ್ತು ಆ ಕಡೆ ಹಿಮಾಗಂಡ. ಈ ಕಡೆ ಶರು ಏನು ಕಡಿಮೆನಾ? ಮಹಾ ನಾಟಕಕ್ಕೆ ಮಹಾ ನಟಿ ಆಕೆ, ಮಹಾ ನಾಟಕಕ್ಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಲಾಯರ್ ಹತ್ರ ಪತ್ರ ತೊಗೊಂಡಿದ್ದೆ, ಅಕ್ಕ ಇದಕ್ಕೆ ಸಿಗ್ನೇಚರ್ ಹಾಕು ಅಂತ ಹೇಳಿ ಶರುಗೆ ಆ ಒಂದು ಪತ್ರನ ಕೊಟ್ಟರೆ ಶರು ತೊಗೊಂಡಿದ್ದೆ. ಪತ್ರಕ್ಕೆ ಸಹಿ ಹಾಕೋಕೆ ಹೋಗ್ತಿದ್ದಾಳೆ. ಈ ಕಡೆ ಅಬ್ಬಕ್ಕ, ಬೇಡ ಶರು, ಅವ್ನು ಕೊಡ್ತಾನೆ ಅಂತ ನೀನು ತಗೋತಾ ಇದೆಯಾ ಅಂತ ಮನಸ್ಸಲ್ಲೇ ಕೋಪ ಮಾಡ್ಕೋತಿದ್ದಾರೆ. ಹಾಗಿದ್ರೆ ದತ್ತು ಕೊಡೋ ಆಸ್ತಿನ ತೊಗೊಂಡೇ ಬಿಡ್ತಾಳೆ ಶರು. ಆಲ್ರೆಡಿ ಹೇಳಿದ್ದು, ಅಪ್ಪ ನಾನು ನಿಮ್ಮ ಹತ್ರ ಪ್ರಾಮಿಸ್ ಮಾಡಿದ್ದೆ, ಈ ದತ್ತು ಇಂಚಿಂಚಾಗಿ ನರಳಾಡಬೇಕು, ಎಲ್ಲವನ್ನ ಕೂಡ ಕಳ್ಕೋಬೇಕು ಅಂತ, ಇಡೀ ಆಸ್ತಿ ನನ್ನ ಹೆಸ್ರಿಗೆ ಬರೀತೀನಿ ಅಂತಿದ್ದಾನೆ. ಇನ್ನು ಮುಂದೆ ಯಾವುದೇ ಕ್ಷಣಕ್ಕೂ ಕೂಡ ಅವನಿಗಂತೂ ನೆಮ್ಮದಿ ಸಿಗೋದಿಲ್ಲ, ಕ್ಷಣ ಕ್ಷಣಕ್ಕೂ ಒದ್ದಾಡ್ತಾನೆ ಅವನು ಅಂತ. ಹಾಗಿದ್ದು ಮಾತ್ರಕ್ಕೆ ಆಸ್ತಿ ಬರೀತಾಳ, ತಗೋತಾಳ? ಖಂಡಿತ ಇಲ್ಲ. ಆಕೆ ಉದ್ದೇಶ ಜಸ್ಟ್ ಆಸ್ತಿ ತಗೊಳ್ಳೋದು ಮಾತ್ರ ಅಲ್ಲ, ಕಣ ಕಣದಲ್ಲೂ ಇಂಚಿಂಚು ಹಾಗೂ ಪ್ರತಿ ಕ್ಷಣಕ್ಕೂ ಕೂಡ ದತ್ತು ಅವಮಾನ, ಸಂಕಟ, ನೋವು ಅನುಭವಿಸ್ಬೇಕು, ನೆಮ್ಮದಿ ಇರಬಾರ್ದು ಅನ್ನೋದು. ಒಮ್ಮೆಲೆ ಆಸ್ತಿ ತಗೊಂಡ್ರೆ ಏನಿರುತ್ತೆ ಮಜಾ?
ವಿಶ್ವಾಸನ ಗಳಿಸಿ, ನಂಬಿಕೆಯನ್ನು ಗಳಿಸಿ, ಬೆನ್ನಿಗೆ ಚೂರಿ ಹಾಕೋದ್ರ ಮುಖಾಂತರ ಕೊಟ್ಟರೆ ಆಗ ದತ್ತಾಬಾಯಿಗೆ ಸಂಕಟ ಆಗತ್ತೆ ಅನ್ನೋದು ಶರು ಆಲೋಚನೆ. ಅದೇ ಕಾರಣಕ್ಕೆ ಈ ಕಡೆ ಪೀಪನ್ನ ಅದಿದ್ದೆ, ನನಗೆ ಯಾವುದೇ ಆಸ್ತಿ ಬೇಡ, ಅದೆಲ್ಲ ನನ್ನ ತಮ್ಮಂದು, ಅವನ ಹತ್ರನೇ ಇರಬೇಕು, ನನ್ನ ತಮ್ಮನೇ ನನಗೆ ದೊಡ್ಡ ಆಸ್ತಿ ಅಂತ ಹೇಳ್ತಾರೆ. ಇದು ನೇತ್ರ ಹಾಗೆ ಹಿಮ ಗಂಡ ಎಲ್ರಿಗೂ ಶಾಕ್ ಆದರೆ ಹಬ್ಬಕ್ಕೂ ಖುಷಿ ಆಗುತ್ತೆ. ದತ್ತು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ತದನಂತರ ಅಕ್ಕ ಹೋಗಿ ಸಮಾಧಾನ ಮಾಡಿ, ನಿನಗಿಂತ ನನಗೆ ಇನ್ನೇನಿದೆ, ನನ್ನ ತಮ್ಮ ಪ್ರಪಂಚ ನನಗೆ ಅಂತ ಎಮೋಷ್ನಲ್ ಆಗಿ ಡ್ರಾಮಾ ಮಾಡ್ತಾರೆ. ಹಬ್ಬಕ್ಕ ಕೂಡ ಇಬ್ಬರು ಮಕ್ಕಳನ್ನ ಅಪ್ಕೋತಾರೆ. ನಂಬಿಕೆ ದ್ರೋಹಿ ಶರು ಅನ್ನೋದು ಇಲ್ಲಿ ಹಬ್ಬಕ್ಕಂಗೂ ಗೊತ್ತಿಲ್ಲ, ದತ್ತುಗೂ ಗೊತ್ತಿಲ್ಲ. ಅತ್ತ ಕಡೆ ದೃಷ್ಟಿ ಅಂತೂ ಇಂಪನ ಹತ್ರ ಹೋದರೆ ಇಂಪನ ಕಣ್ಣೀರು ಹಾಕ್ತಿದ್ದಾಳೆ. ತನ್ನ ತಿಲ್ಲ ಕಾಲ್ ರಿಸೀವ್ ಮಾಡ್ತಿಲ್ಲ, ಅವ್ನು ಬಿಟ್ಟು ಬದುಕೋದು ಹೇಗೆ, ಜೀವನ ಪರ್ಯಂತ ಬದುಕಿದ್ದು ಸತ್ತಾಗಿ ಬದುಕಬೇಕಲ್ಲ ಅಂತ. ಬಟ್ ಇಂಪನ ಯಾಕೆ ಅಳ್ತಿದ್ದಾಳೆ ಅಂತ ಗೊತ್ತಾಗೋದಿಲ್ಲ, ಬಟ್ ಅಳ್ತಿದ್ದಾಳೆ ಅಂತ ಗೊತ್ತಾಗುತ್ತೆ ದೃಷ್ಟಿಗೆ. ಬಟ್ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಫ್ರೆಶ್ ಅಪ್ ಆಗಿ ಬರ್ತಾಳೆ. ಸ್ಟೇಜ್ ಮೇಲೆ ದತ್ತಾಬಾಯ್ ಹಾಗೆ ಇಂಪನ ಇಬ್ಬರ ಎಂಗೇಜ್ಮೆಂಟ್ಗೆ ಎಲ್ಲ ರೀತಿ ಸಿದ್ಧತೆ ಆಗಿದೆ. ಇಬ್ಬರ ಎಂಗೇಜ್ಮೆಂಟ್ ಶುರು ಆಗ್ತದೆ. ಹಾರ ಬದಲಾಯಿಸ್ಕೊಂಡು ರಿಂಗ್ ಬದಲಾಯಿಸ್ಕೊತಿದ್ದಾರೆ. ಬಟ್ ದತ್ತಾಬಾಯಿ ಹತ್ರ ರಿಂಗ್ ಇಲ್ಲ. ರಿಂಗ್ ತೊಗೊಂಬರೋಕ್ಕೆ ಅಂತ ದತ್ತಾಬಾಯಿ ಹೋಗ್ತಿದ್ದಾಗ ಈ ಕಡೆ ದೃಷ್ಟಿ ಕೂಡ ಅಲ್ಲೇ ಇದ್ದಾಳೆ. ಈ ಕಡೆ ಹೇಮಾ ಪ್ಲ್ಯಾನ್ ವರ್ಕೌಟ್ ಆಗ್ತದೆ. Because ಮೇಲಿಂದ ಯಾವುದನ್ನು ಲೂಸ್ ಯಾವುದೋ ಫ್ಲವರ್ ಡೆಕೋರೇಟಿವ್ ಐಟಮ್ ತುಂಬ ಭಾರವಾಗಿದ್ದು ಈ ಕಡೆ ಇಂಪನ ಮೇಲೆ ಬೀಳಬೇಕು ಅನ್ನೋ ರೀತಿ ಹೇಮಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಫೈನಲಿ ಆ ಟೈಮ್ ಬಂದೇ ಬಿಡ್ತು. ಈಗ ಬೀಳುತ್ತೆ ಅಂತ ಹೇಮಾ ಅನ್ಕೋತಿದ್ದಾಳೆ, ಬೀಳ್ತಾ ಇದೆ. ಇಂಪನ ಇದ್ದಾಳೆ, ಅದನ್ನು ದೃಷ್ಟಿ ನೋಡೇ ಬಿಟ್ಲು. ಇಂಪನ ಅವರೇ ಅಂತ ಹೇಳಿ ಓಡು ಹೋಗಿದ್ದೆ ಇಂಪನ ಅವ್ರನ್ನ ತಳ್ಳಿದೆ, ಅದು ದೃಷ್ಟಿ ತಲೆ ಮೇಲೆ ಬೀಳುತ್ತೆ, ದೃಷ್ಟಿಗೆ ಅಪಾಯವಾಗುತ್ತೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಹೋಗ್ತಿರೋ ದತ್ತು ಕೂಡ ನೋಡಿದ್ದೆ, ಓಡಿ ಬಂದು ದೃಷ್ಟಿನ ಕಾಳಜಿ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿ ಮೇಲಿನ ಗೌರವ, ಅಭಿಮಾನ, ಪ್ರೀತಿ ಮತ್ತಷ್ಟು ಜಾಸ್ತಿ ಆಗ್ತದೆ ದತ್ತುಗೆ. ಈ ಕಡೆ ಯಾರು ಎಲ್ಲೂ ಕೂಡ ಮಸ್ಲತ್ ಮಾಡಿದ್ದಾರೆ ಅಂತ ಅನ್ಕೋತಿದ್ದಾರೆ. ಫೈನಲಿ ಎಂಗೇಜ್ಮೆಂಟ್ ನಿಲ್ಲತ್ತಾ, ಏನಾಗತ್ತೆ, ದೃಷ್ಟಿಗೆ ಏನಾಗೋಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೀಚ್ ಮಾಡಿ.